ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮಕ್ಕಳ ಒಂದು ದಾರಿ ತಪ್ತಾ ಇರುತ್ತೆ, ಮಕ್ಕಳಲ್ಲಿ ಒಂದು ರೀತಿಯಲ್ಲಿ ಕೆಟ್ಟ ವರ್ತನೆಗಳು ಗೋಚರ ಆಗ್ತಾ ಇರುತ್ತೆ. ನೋಡಿ, ಬಹಳಷ್ಟು ಮಂದಿ ಕೆಲವೊಬ್ಬರಲ್ಲ, ಅದರಲ್ಲೂ ಮಕ್ಕಳು ಆಗ್ಲಿ ಆಗ್ಲಿ ಅಂತ ದೇವರು, ದಿಂಡ್ರು, ಹರಕೆ, ಪೂಜೆ, ಆಸ್ಪತ್ರೆ ಎಲ್ಲವನ್ನು ಮಾಡಿ ಮಕ್ಕಳು ಪಡಿತಾರೆ. ಕೆಲವೊಬ್ರು ಒಳ್ಳೆ ಮಕ್ಕಳಾಗ್ಲಿ ಅಂತ ಹೇಳಿ ಬಯಸ್ತಾರೆ. ಕೆಲವೊಬ್ರು ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ತಮ್ಮ ಜೀವನವನ್ನೇ ಧಾರೆ ಮಾಡ್ತಾರೆ. ಕೆಲವೊಬ್ಬರಲ್ಲ, ಎಲ್ಲರೂ ಕೂಡ ಅಷ್ಟೆ. ಒಳ್ಳೆ ಸ್ಕೂಲು, ಒಳ್ಳೆ ರೀತಿಯಾದಂಥ ವಾತಾವರಣ, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸೌಕರ್ಯ. ಯಾಕಂದ್ರೆ ತನ್ನ ಜೀವನವನ್ನ ಮಕ್ಕಳಲ್ಲಿ ಕಾಣ್ತಾ ಇರ್ತಾರೆ ತಂದೆ ತಾಯಿಗಳ ಒಂದು ವಿಷಯ ಸ್ಥಿತಿ ಅದು. ಅದೇ ರೀತಿಯಾಗಿ ಮಕ್ಕಳು ಬೆಳೆದು ಉದ್ಧಾರ ಆಗಿ ಒಂದು ಒಳ್ಳೆ ಹಂತಕ್ಕೆ ಬಂದ್ಬಿಟ್ರೆ ಯಾರು ಖುಷಿ ಪಡ್ತಾರೋ ಗೊತ್ತಿಲ್ಲ, ತಂದೆ ತಾಯಿ ಅನ್ನೋರು ಬಹಳಷ್ಟು ಖುಷಿ ಪಟ್ಬಿಡ್ತಾರೆ. ಅದೇ ಮಕ್ಕಳು ದುರ್ವರ್ತನೆ, ದುರ್ವಿಚಾರ, ದುರ್ನಡತೆಗಳಲ್ಲಿ ಕಾಲಹರಣ ಮಾಡ್ತಾ ಇದ್ರೆ ಅವರು ಮಾನಸಿಕವಾಗಿ ಇಳಿತಾ ಹೋಗ್ತಾರೆ. ಒಂದು ಮಗು ಬಹಳ ಚಂದನಾಗಿ ನೋಡ್ಕೊಂಡಿರ್ತಾರೆ. ಆ ಮಗು ಬೆಳೀತಾ ಬೆಳೀತಾ ಒಳ್ಳೆ ರೀತಿಯಲ್ಲೇ ಇರ್ತಾನೆ. ತದನಂತರವಾಗಿ ಹುಡುಗರು ಸಹವಾಸ, ಬೇರೆ ಬೇರೆ ರೀತಿಯಾದಂತಹ ಕೆಲವೊಂದು ಚಟುವಟಿಕೆ, ಈ ದುಶ್ಚಟಗಳನ್ನು ಕಲಿಯೋದು, ಇತ್ತೀಚೆಗೆ ಅವೇನೇನೋ ಈ ಕುಡಿತ ಅನ್ನೋದು ಅಥವಾ ಯಾವುದದು ಈ ಧೂಮ್ರಪಾನ ಅಂತದ್ದು, ಅದು ಕೆಲವೊಮ್ಮೆ ಈ ಗಾಂಜಾ, ಅವು ಇವು ಇಂತಹ ದುಶ್ಚಟಗಳಿಗೆ ಹೋಗ್ತಾ ಇರತಕ್ಕಂಥ ಯುವ ವರ್ಗಗಳು ಜಾಸ್ತಿ. ಹುಡುಗರು ಅದರಲ್ಲೂ ಕಾಲೇಜ್ಗೆ ಹೋಗಿ ಒಬ್ಬರೇ ಮಕ್ಕಳು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಏನೋ ಒಂದು ರೀತಿಯಲ್ಲಿ ಇರ್ತಾರೆ, ಚೆನ್ನಾಗಿ ಓದ್ತಾ ಇದ್ದಾನೆ, ಮೆಡಿಕಲ್ಲು ಇಂಜಿನಿಯರ್ ಏನೋ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಬಹಳ ಕಷ್ಟಪಡ್ತಾ ಇರ್ತಾರೆ. ನೋಡಿದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ತಗೊಂಡೋಗ್ಬಿಟ್ಟು ರಿಹಾಬ್ ಸೆಂಟ್ರಿಗೆ ಹಾಕಿ ಅವನ್ನ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಹೆಣ್ಮಕ್ಳು ಚೆನ್ನಾಗಿರ್ತಾರೆ, ಓದ್ತಾ ಇರ್ತಾರೆ ಒಳ್ಳೆ ರೀತಿಯಲ್ಲಿ. ಯಾರೋ ಬಂದು ಏನೋ ತಲೆ ಕೆಡಿಸ್ಬಿಡ್ತಾರೆ. ಪ್ರೀತಿ ಪ್ರೇಮ, ಮದುವೆ ಆದ್ರೆ ಅವನಿಗೆ, ಮಾಡ್ಕೊಂಡ್ರೆ ಅವನಿಗೆ ಏನು ಎತ್ತ, ಅವ್ನು ಹೆಂಗ್ ಏನು, ಆ ಹುಡುಗನ ಸ್ವಭಾವ ಏನು, ಅವನ ಗುಣಧರ್ಮ ಏನು, ಅವನ ಲಕ್ಷಣ ಏನು, ಅವನ ವಿಚಾರ ಏನು, ಇದೊಂದು ಏನು ಕಾಣ್ತಾ ಇದೆ ಅದೇ ಸತ್ಯ. ಅವನ್ ಚಂದ ಇದ್ದಾನೆ, ಚಂದ ಇದ್ದಾನೆ, ಅವ್ನು ನೋಡ್ಕೊಳೋ ರೀತಿ ಸರಿ ಇದೆ, ಅವನ್ ಏನಿದೆ ಏನಿಲ್ಲ, ಅವನು ಒಳ್ಳೆಯವನ ಕೆಟ್ಟವನ, ಅವನ್ ದುಷ್ಟನ ದುರುಳನ, ಏನು ಎತ್ತ ತಿಳುವಳಿಕೆ ಜ್ಞಾನ ಕೂಡ ಬರದೆ ಪ್ರೀತಿ ಪ್ರೇಮ ಇಂಥ ವಿಚಾರಗಳಲ್ಲಿ ತಂದೆ ತಾಯಿಗಳನ್ನೇ ಎದುರು ಹಾಕೊಂಡಿರ್ತಾರೆ. ಒಳ್ಳೆ ರೀತಿಯಲ್ಲಿ ಸಾಕಿರ್ತಾರೆ. ಮಗಳು ಅನ್ನೋ ಒಂದು ಮಮಕಾರ ಇರುತ್ತೆ, ಕೇಳಿದ್ದೆಲ್ಲ ಕೊಡಿಸಿರ್ತಾರೆ. ಇವ್ರು ಕೊಟ್ಟಿರೋ ಪ್ರೀತಿ ಎಷ್ಟು ಸಣ್ಣ ವಯಸ್ಸಿನಿಂದ ಇಲ್ಲಿ ತನಕ ತಂದೆ ತಾಯಿ ನೋಡ್ಕೊಂಡ್ ಬಂದಿರ್ತಾರೆ, ಒಳ್ಳೆ ಪ್ರೀತಿ ಕೊಟ್ಟಿರ್ತಾರೆ, ಒಳ್ಳೆ ವಿದ್ಯೆ ಕೊಟ್ಟಿರ್ತಾರೆ. ಇದೆಲ್ಲವೂ ಕೂಡ ಮರ್ತು ಹೋಗ್ಬಿಡುತ್ತೆ ಕೇವಲ ಕೆಲವೊಬ್ರು ಈ ಪ್ರೀತಿ ಪ್ರೇಮ ಅಂತ ಆಗಮನ ಆಗೋದ್ರಿಂದ. ಯಾವ ರೀತಿಗೆ ಹೋಗುತ್ತೆ ಜೀವನ?
ಪ್ರೀತಿ ಪ್ರೇಮ ತಪ್ಪಲ್ಲ, ಅವರವರ ಇಷ್ಟ, ಅವರವರ ಹಣೆ ಬರ ಅಂತ ನಾವು ಹೇಳ್ಬೋದು. ಆದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ, ತಂದೆ ತಾಯಿ ಮನಸ್ಸು, ಅವ್ರ ಮನಸ್ಸನ್ನ ನೋಯಿಸ್ಬಿಟ್ಟು ಅದೇನು ಸಾಧಿಸುವಂಥದ್ದೇನಿದೆ. ಒಂದು ಯಾವುದೋ ದುಷ್ಟ ಚಟಗಳನ್ನ ಕಲ್ತು ತಂದೆ ತಾಯಿಗಳಿಗೆ ಬೆಲೆ ಕೊಡದೆ ಪ್ರಹಾರ ಮಾಡದೆ ಅವ್ರಿಗೆ ವಿರುದ್ಧವಾಗಿ ಮಾತಾಡ್ತಾ, ಇನ್ನಿಲ್ದಿರೋವಂಗೆ ಇವನೇ ದೊಡ್ಡಸ್ತಿಗೆ ತೋರಿಸ್ತಾ, ಅಥವಾ ಇರೋ ದುಡ್ಡನ್ನು ಹಾಳು ಮಾಡ್ತಾ, ಅವ್ರಿಗೆ ಹೊಡೆಯೋದು, ಅವ್ರಿಗೆ ಬಡಿಯೋದು, ಅಥವಾ ಅವ್ರ ಮೇಲೆ ಪ್ರಹಾರ ಮಾಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ದರ್ಪದಲ್ಲಿ ಜೀವನ ಮಾಡ್ತಕ್ಕಂಥ ಮಕ್ಕಳು. ಹೀಗೆ ಇತ್ತೀಚಿನ ಒಂದು ಬೆಳವಣಿಗೆಯಲ್ಲಿ ಇವೆಲ್ಲವನ್ನು ಕಾಣ್ತಾ ಇದ್ದೀವಿ. ನೋಡಿ, ಹಿಂದಿನ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ. ಅಲ್ಲೊಂದು ಸ್ಥಿತಿ ಇತ್ತು, ಸ್ಥಿತ್ಯಂತರಗಳಿತ್ತು, ಜೀವನ ಇತ್ತು, ನಾಲ್ಕು ಜನ ಹೇಳ್ತಾ ಇದ್ರು, ಒಂದು ವ್ಯವಸ್ಥೆ ಇತ್ತು. ಶಿಕ್ಷಣ, ಆಧುನಿಕತೆ, ವ್ಯವಸ್ಥೆ. ಶಿಕ್ಷಣ ಕಲೀಲಿಕ್ಕೆ, ಜೀವನ ಮಾಡಲಿಕ್ಕೆ, ಬಹಳಷ್ಟು ತಿಳ್ಕೊಳ್ಳಿಕ್ಕೆ ಇದು ಅವಶ್ಯಕವಾಗಿರ್ತಕ್ಕಂಥ ಮಾರ್ಗ. ಎಲ್ಲರೂ ಕೂಡ ಶಿಕ್ಷಣ ಕಲೀಲೇಬೇಕು. ಈ ಶಿಕ್ಷಣದಲ್ಲಿ ಇವೆಲ್ಲಿಂದ ಬರುತ್ತೆ? ಕೆಟ್ಟ ದುರ್ವ್ಯಸನಗಳಂಥದ್ದು ಎಲ್ಲಿಂದ ಬರ್ತಾ ಇದೆ? ಏನೋ ಒಂದು ನಡೀತಾ ಇದೆ ಪ್ರಪಂಚದಲ್ಲಿ, ಯಾವುದೋ ಒಂದು ಜಾಲಗಳು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಸಾಕಷ್ಟು ಜನ ಕರೆ ಮಾಡ್ತಾರೆ, ನಮ್ಮ ಮಗ ಅದೇನೋ ತಗೊಳ್ತಾ ಇದ್ದಾನೆ, ಹಿಂಗ್ ಮಾಡ್ತಾ ಇದ್ದಾನೆ, ಅವ್ನಿಗೆ ರಿಯಾಬ್ಗೆ ಹಾಕಿದ್ದೀನಿ. ಬರೀ 18, 20, 21 ವರ್ಷಕ್ಕೆ ಮಕ್ಕಳು ಹಿಂಗ್ ಯಾಕೆ ಆಗ್ತಾ ಇದ್ದಾರೆ? ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ವಿಷಯ. ಎಲ್ಲ ಒಂದೇನೋ ಸಮಾಜ ಎಡವಟ್ಟಾಗ್ತಾ ಇದೆ, ಎಡವುತ್ತಾ ಇದೆ, ತೊಂದರೆಯಲ್ಲಿದೆ. ಅದು ಸೂಕ್ಷ್ಮವಾಗಿ ಅವಲೋಕನ ಮಾಡ್ಕೊಂಡು ಪರಿಸ್ಥಿತಿಗಳನ್ನ ನಿಯಂತ್ರಣ ಮಾಡ್ಬೇಕು. ನೀವು ಅಷ್ಟೇ ಮಕ್ಕಳಿಗೆ ಕಾಲೇಜ್ ಸೇರಿಸ್ತಾ ಇದ್ದೀರಾ, ಆದಷ್ಟು ಅವ್ರ ಮೇಲೆ ನಿಗಾ ಇಡಿ. ಆದ್ರೂ ಆಗೋದಾಗ್ಲಿ, ಹೋಗೋದು, ಕರ್ಕೊಂಬರೋದು, ಬಿಡೋದು, ಇಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ. ಅಥವಾ ಒಳ್ಳೆ ಕಾಲೇಜ್ಗಳಿಗೆ ಸೇರಿಸಿ, ಏನೋ ಹೈಫೈ ಚೆನ್ನಾಗಿದೆ ಅಂತ ಹೇಳಿ ಸೇರಿಸೋದು, ದುಡ್ಡಿರೋರು ಎಲ್ಲ ಕಲಿಸಿ ಕಲಿಸಿ ನಂತರ ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ಲಿಕ್ಕೆ ಹಿಂಗೆಲ್ಲ ಮಾಡ್ಬೋದು ಅನ್ಸುತ್ತೆ ಬೇರೆ ರೀತಿಯಲ್ಲಿ. ಹೀಗೆ ಯೋಚನೆ ಮಾಡಬೇಕು. ದಿನನಿತ್ಯ ಆದ್ರೂ ಇಂಥದ್ದೇ ಕಾಣಿಸ್ತಾ ಇದೆ. ಯಾರೋ ಹಿಡಿತಾರೆ, ಇಂಥ ಗಾಂಜಾ ಮಾರ್ತಾ ಇರೋರು, ಅವ್ರು ಮಾರ್ತಾ ಇರೋರು, ಯಾವುದೋ ಈ ದೊಡ್ಡ ದೊಡ್ಡ ಕಾಲೇಜ್ಗಳೇ ಇವ್ರಿಗೆ ಬಂಡವಾಳ ಮಕ್ಕಳುಗಳಿಗೆ ಕೊಡೋದು, ಇದೆಲ್ಲ ನೋಡ್ತಾ ಇರ್ತೀವಿ ಟಿವಿಯಲ್ಲಿ. ಆದಷ್ಟು ಮಗ ಚೆನ್ನಾಗಿ ಓದಿದ ತಕ್ಷಣ ಓದಿದ್ದಾನೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಕಳಿಸ್ಬಿಟ್ಟು ಏನೋ ವಿದ್ಯೆ ಕಲಿಸ್ತೀನಿ, ಅಥವಾ ಯಾವುದೋ ಒಂದು ಇದಕ್ಕೆ ಹಾಕ್ತೀನಿ, ಅಥವಾ ಒಳ್ಳೆ ದೊಡ್ಡ ಕಾಲೇಜ್ಗೆ ಹಾಕ್ತೀನಿ ಅನ್ನೋ ಯೋಚನೆ ಬೇಡ. ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಕಾಲೇಜು ಶಿಕ್ಷಣ ಕೊಡಿ. ಹಾಗೆ ಅದು ನಿಗಾ ಇಡಿ. ಯಾವ ಕಾಲೇಜು ಸಣ್ಣದು ದೊಡ್ಡದಲ್ಲ, ನಿಗಾ ಇಡಿ. ಆದಷ್ಟು ಅದ್ರ ಬಗ್ಗೆ ಪೂರ್ವಾಪರ ಹೋಗೋದು ಬರೋದು ನೀವು ಕೂಡ ಒಂದಷ್ಟು ಸಮಯ ಬಿಡುವು ಮಾಡ್ಕೊಂಡು ಹೋಗ್ತಾ ಇರಿ. ಒಂದು ಈ ಪ್ರೀತಿ ಪ್ರೇಮ ಅಂತದ್ದು ಮಕ್ಕಳಲ್ಲಿ, ಹೆಣ್ಮಕ್ಳಲ್ಲಿ, ಗಂಡು ಮಕ್ಕಳಲ್ಲಿ ಬದಲಾವಣೆಗಳು ಏನಕ್ಕಾಗುತ್ತೆ, ಸಣ್ಣ ವಯಸ್ಸಿನಲ್ಲೇ ಕಲ್ತ್ಕೊಂಡ್ಬಿಡ್ತಾರೆ. ಇಂಥದ್ದೆಲ್ಲ ಏನಾಗುತ್ತೆ ಮುಂದೆ ಭವಿಷ್ಯದಲ್ಲಿ ಜೀವನದಲ್ಲಿ ಸ್ಥಿತ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಂದೆ ತಾಯಿಗಳಿಗೂ ಕೂಡ ಹೊಟ್ಟೆ ಉರಿಸುವಂಥ ಒಂದು ಸಂದರ್ಭ ಬರ್ಬೋದು, ಮನಸ್ಸಿಗೆ ಬೇಸರ ಆಗ್ಬೋದು. ಹೀಗೆ ಮಕ್ಕಳ ಕೆಟ್ಟ ಬದಲಾವಣೆ ಏನಿದೆ, ಅವರೆಲ್ಲ ಅದು ಕೆಟ್ಟದೋ ಒಳ್ಳೇದೋ ಅನ್ನೋದು ಅವ್ರಿಗೆ ಗೊತ್ತಿಲ್ಲದಿರತಕ್ಕಂಥ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಇದರ ಬದಲಾವಣೆ ಅನ್ನೋದು ತಂದೆ ತಾಯಿಗಳು ಕಾಣ್ತಾ ಇರ್ತಾರೆ. ನನ್ನ ಮಗ ಹಿಂಗಿದ್ದ, ಯಾಕೆ ಹಿಂಗಾದ, ನನ್ನ ಮಗಳು ಹೇಳೋ ಮಾತು ಕೇಳ್ತಾ ಇದ್ಲು, ಬಹಳಷ್ಟು ಒಳ್ಳೆ ಹುಡುಗಿ, ಇದ್ದಕ್ಕಿದ್ದಂಗೆ ಹಿಂಗೆ ಚೇಂಜ್ ಆಗ್ಬಿಟ್ಟಿದ್ದಾಳೆ, ಯಾರು ಏನ್ ಮಾಡಿದ್ರು ಏನು ಎತ್ತ, ಬರೀ ಇಂಥ ಆಲೋಚನೆ ಇರ್ತಾರೆ. ಹಾಗಾಗಿ ಮೊದಲಿದು ಸರಿ ಮಾಡ್ಕೊಳ್ಬೇಕು, ಇವರಿಗೆ ಸರಿದಾರಿಗೆ ತರಬೇಕು. ಹಾಗಾಗಿ ಈ ತಂತ್ರ ಪರಿಹಾರ ತಿಳಿಸ್ತಾ ಇದ್ದೆ ನಾನು. ತಂತ್ರ ಪರಿಹಾರ ಹೇಳೋದಕ್ಕಿಂತ ಹೆಚ್ಚಿಗೆ ನೀವು ನಿಮ್ಮ ಮಕ್ಕಳನ್ನ ಬೆಳೆಸುವಂಥ ರೀತಿ ನೀತಿ ಒಂದು. ಎರಡನೇದಾಗಿ, ಬೆಳೆಸಿದಿರ ಅವ್ರ ಮೇಲೆ ಪೂರ್ಣವಾಗಿ ನಂಬಿಕೆ ಇಡೋದು ನಿಮ್ಮ ಮುಟ್ಟಾಳ್ತನ. ಮೂರನೇದಾಗಿ, ನೀವು ಆದಷ್ಟು ನಿಗಾ ಇಡಿ. ನಾಲ್ಕನೇದಾಗಿ, ನಿಮ್ಮ ಸಮಯವನ್ನು ವಿನಿಯೋಗಿಸಿ. ನೀವು ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಐದನೇದಾಗಿ, ಸಾಕಷ್ಟು ಮಕ್ಕಳ ಜೊತೆ ಕಾಲ ಕಳೀರಿ. ನಾನು ಬ್ಯುಸಿ ನಾನು ಬ್ಯುಸಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ದೂರ ಹಿಡ್ಕೊಂಡು ಅವ್ರೇನೋ ಓದ್ತಾ ಇದ್ರು, ಒಳ್ಳೆ ಹುಡುಗಿ ಒಳ್ಳೆ ಹುಡುಗ ಅಂತ ಹೋಗ್ತೀರ ಪಾಪ ನೀವು, ನಿಮ್ದೇ ನಿಮ್ಗೆ ಆಗಿರುತ್ತೆ. ಆದ್ರೂ ಕೂಡ ಸಮಯ ಮಾಡಿಕೊಳ್ಳಿ. ಇದು ಜ್ವಲಂತ ಸಮಸ್ಯೆ, ತಾವು ಅದರ ಬಗ್ಗೆ ನಡ್ಕೊಳ್ಳಿ, ಅದರ ಬಗ್ಗೆ ವಿಚಾರ ಮಾಡಿ, ಯೋಚನೆ ಮಾಡಿ. ಯಾಕಂದ್ರೆ ಯಾರು ಬಾಧಸ್ಥರಾಗಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಇನ್ನೂ ನಂಬಿಕೆ ಇಟ್ಟು ಬಹಳಷ್ಟು ಜನ ಮೋಸ ಹೋಗೋದು ಖಂಡಿತ ಇದೆ. ಹಾಗಾಗಿ ತಾವು ನಿಗಾ ಇಟ್ಟು ಮಕ್ಕಳ ಬಗ್ಗೆ ಪೂರ್ವ ಯೋಚನೆ ಮಾಡಿ. ಈ ಒಂದು ಸರಿದಾರಿಗೆ ತರಲು ತಾವು ಈ ತಂತ್ರ ಪರಿಹಾರವನ್ನು ಮಾಡ್ಬೋದು. ಹೇಗೆ? ಕೆಂಪು, ಅರಿಶಿನ, ಕಪ್ಪು, ಬಿಳಿ ಮತ್ತು ಕೇಸರಿ, ಈ 5 ರೀತಿಯ ದಾರ. ಕೆಂಪು, ಅರಿಶಿನ, ಕಪ್ಪು, ಬಿಳಿ, ಕೇಸರಿ, ಈ 5 ರೀತಿಯ ಸ್ವಲ್ಪ ಒಂದೇ ರೀತಿಯಾಗಿರ್ತಕ್ಕಂಥ, ಒಂದೇ ಲೆವೆಲ್ ಆಗಿರ್ತಕ್ಕಂಥ ದಾರವನ್ನ ತೆಗೆದುಕೊಳ್ಳಿ. ಇದನ್ನ ಶುದ್ಧ ಜಲದಲ್ಲಿ, ಅಂದ್ರೆ ಗಂಗಾ ಜಲ ಅಂತ ಸಿಗುತ್ತೆ ನಿಮ್ಗೆ ಅಂಗಡಿಯಲ್ಲಿ, ಅಥವಾ ಬೋರ್ವೆಲ್ ವಾಟರ್, ಇದರಲ್ಲಿ ಒಂದು ಬಟ್ಲಲ್ಲೋ ಅಥವಾ ಪಾತ್ರೆಯಲ್ಲೋ ಹಾಕಿ ಮುಳುಗಿಸಿ ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಬಿಡಿ. ತದನಂತರವಾಗಿ ಇದನ್ನ ತೆಗೆದು ಅವರ ಹಳೆ ಬಟ್ಟೆ ಇದೆಯಲ್ಲ, ನಿಮ್ಮ ಮಕ್ಕಳ ಹಳೆ ಬಟ್ಟೆಯಲ್ಲಿ 3 ಅರಳಿ ಎಲೆ, 3 ಎಕ್ಕದ ಗಿಡದ ಎಲೆ, 3 ಅರಳಿ 3 ಎಕ್ಕದ ಎಲೆ, ಇದನ್ನ ಇಟ್ಟು ಈ ದಾರವನ್ನ ಆ ಬಟ್ಟೆಗೆ ಪೂರ್ಣವಾಗಿ ಗಂಟುಗಟ್ಟಿ ಹರಿಯುವ ನೀರಿಗೆ ವಿಸರ್ಜನೆ ಮಾಡಿ. ಅರೆ, ಇದನ್ನು ಮಾಡೋದ್ರಿಂದ ಏನು ಮಕ್ಕಳು ಚೇಂಜ್ ಆಗ್ತಾರ? ಖಂಡಿತ ಆಗ್ತಾರೆ. ಯಾಕೆ? ಅವರಲ್ಲಿರ್ತಕ್ಕಂತಹ ದೃಷ್ಟಿ, ಕೆಟ್ಟ ದೃಷ್ಟಿ, ದಾರಿದ್ರ್ಯ, ಕೆಟ್ಟ ದಾರಿದ್ರ್ಯ, ದೋಷ, ಕೆಟ್ಟ ದೋಷ, ಇವೆಲ್ಲವೂ ಕೂಡ ನಿರ್ಮೂಲನೆ ಆಗಬೇಕು. ಇದು ತಂತ್ರ ಪರಿಹಾರ. ನಾನು ಮೊದಲು ಹೇಳಿದ್ನಲ್ಲ, ಅದು ಕೂಡ ಪರಿಹಾರನೇ, ಇದು ಕೂಡ ಪರಿಹಾರನೇ. ಮಾಡಿ ಖಂಡಿತ ಅವ್ರ ಮೇಲಿರ್ತಕ್ಕಂತಹ ಒಂದು ದಾರಿದ್ರ್ಯ ಕಳಿಬೋದು. ಅಥವಾ ಮಕ್ಕಳು ಒಳ್ಳೆಯವರೇ ಇದ್ದಾರೆ, ಚೆನ್ನಾಗಿದ್ದಾರೆ, ಆದ್ರೂ ಕೂಡ ಇದು ಮಾಡಬೇಕು. ಮುಂದೆ ಇಂಥ ಸಮಸ್ಯೆಗಳು, ವಿಪತ್ತು, ಆಪತ್ತು ಬರದೇ ಹಾಗೆ ತಡಿಬೋದಾಗಿದೆ. ಹಾಗಾಗಿ ಈ ಪರಿಹಾರವನ್ನ ತಾವು ಮಾಡ್ಬೋದು. ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗಿ ಒಳ್ಳೆಯ ರೀತಿಯ ಸಂಸ್ಕಾರ ಜೀವನ ಕಲಿತು ಬೇರೆ ಒಂದು ಒಳ್ಳೆಯ ವಿದ್ಯಾ ಸಂಪನ್ಮೂಲ ವ್ಯಕ್ತಿಗಳಾಗಬೇಕು. ಮಕ್ಕಳೇ ಮುಂದಿನ ಒಂದು ಆಸ್ತಿ, ಪ್ರಜೆ, ಒಂದು ಭವ್ಯತೆ ಅನ್ನೋದನ್ನ ತಂದುಕೊಳ್ಳಿಕ್ಕೆ ಅವರೇ ಆಧಾರ ಆಗಿರ್ತಾರೆ. ಪ್ರತಿಯೊಂದು ನಾಡು, ದೇಶ ಎಲ್ಲವೂ ಕೂಡ ಆತ್ಮ ನಿರ್ಭರ ಆಗಲಿಕ್ಕೆ ಮಕ್ಕಳ ಒಂದು ಬೆಳವಣಿಗೆ, ಕಲಿಕೆ, ಗುಣಮಟ್ಟತೆ ಬಹಳ ಬೇಕಾಗಿರುತ್ತೆ. ಇನ್ನೂ ಕೆಲವು ಮಕ್ಕಳು ಈ ಮೊಬೈಲು, ಗೇಮಿಂಗ್ ಅಂಥದ್ರ ಬಗ್ಗೆ ಎಲ್ಲ ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ಆದಷ್ಟು ತಾವು ನೋಡ್ತಾ ಇರಿ. ಅವ್ರು ಏನು ಮೊಬೈಲ್ ತಗೊಂಡಿರ್ತಾರೆ, ಬರೀ ಗೇಮ್ ಆಡಿ ದುಡ್ಡು ಕಳೆಯೋದು, ಏನೇನೋ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಇಂಥ ಸಮಸ್ಯೆಗಳು ನಮ್ಮನ್ನು ಹುಡ್ಕೊಂಡು ಬರ್ತಾ ಇರ್ತವೆ. ಅದನ್ನ ಕೇಳಿ ಕೇಳಿ ನಾವು ನಿಮ್ಮ ಹತ್ರ ಹೇಳ್ತಾ ಇರ್ತೀವಿ, ಯಾವುದು ಸಮಸ್ಯೆ ಆಗಿಲ್ಲ, ಅದರ ಪರಿಹಾರ ಆಗದೇ ಇರೋದ್ರಿಂದ ಮುಂಚೆನೇ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಅದರ ಬಗ್ಗೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥ ಒಂದು ವ್ಯವಧಾನ ಇರಲಿ, ನಿರ್ಲಕ್ಷ್ಯತೆ ಬೇಡ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರ್ಲಿಕ್ಕೆ ಸಾಧ್ಯ ಆಗದೆ ಇದ್ರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಿ, ನಮಸ್ಕಾರ.